ಈ jewelry ಎಲ್ಲ ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ, ಹಾಗೆ gold ರೀತಿಯೇ ಕಾಣುತ್ತೆ. ಇದು ಒಂದು ಗ್ರಾಮ್ gold ಅಂದರೆ ಕಾಗೆ ಬಂಗಾರ ಅಂತಾರಲ್ಲ ಆ ಥರದ್ದು. ಇದನ್ನು gold ಒಂದು ಗ್ರಾಮ್ gold ಅಂದರೆ ಒಂದು ಗ್ರಾಮ್ gold ಮಿಕ್ಸ್ ಆಗಿರುತ್ತೆ ಅಂತ ಹೇಳ್ತಾರೆ. ಅಂದರೆ ಲೇಪನ ಬಂದಿರುತ್ತೆ, ಹಾಗಾಗಿ ಇದನ್ನು ಒಂದು ಗ್ರಾಮ್ gold ಅಂತ ಕರೀತಾರೆ. ನಾನಿದನ್ನು ತುಂಬಾ ಕಡಿಮೆ ಬೆಲೆಗೆ ನನ್ನ ತಂಗಿ ಮದುವೆ ಸಮಯದಲ್ಲಿ ತಗೊಂಡಿದ್ದು. ಅದು ಆನ್ಲೈನಲ್ಲಿ ಮಿಂತ್ರಾ ಅನ್ನೋ ಆ್ಯಪಲ್ಲೇ ನಾನು ತಗೊಂಡಿದ್ದು. ತುಂಬ ಕಡಿಮೆ ಬೆಲೆಗೆ ಸಿಕ್ತು. ಇದು ರೇಟ್ ಬಂದು ಮೂರು ಸಾವಿರ, ಆದರೆ ನಾನು ತಗೊಂಡಿದ್ದು ಒಂದೂವರೆ ಸಾವಿರಕ್ಕೆ. ಒಂದೂವರೆ ಸಾವಿರಕ್ಕೆ ನಾನು ಆನ್ಲೈನಲ್ಲೇ ಬುಕ್ ಮಾಡಿ ತರಿಸ್ಕೊಂಡೆ, ಮನೆಗೆ ಬಂತು. ನೋಡಿ, ಇದು ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಇದೆ ಅಂತ. Gold ಸೇಮ್ gold jewellery ಹಾಕೊಂಡ ಹಾಗೆ ಕಾಣುತ್ತೆ, ಸ್ವಲ್ಪನೂ ಒಂದು ಆರ್ಟಿಫಿಷಿಯಲ್ ಅಂತ ಅನಿಸಲ್ಲ. ಇದನ್ನು ನನ್ನ ತಂಗಿ ಮದುವೆನಲ್ಲಿ ವೇರ್ ಮಾಡಿದ್ದೆ. ನೋಡಿ, ನೀವು ನೋಡ್ತಾ ಇರ್ಬೋದು, ವಿಡಿಯೋದಲ್ಲಿ ಫೋಟೋ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಎಷ್ಟು ದೊಡ್ಡದಾಗಿದೆ ಕೂಡ, ಅಷ್ಟೇ ಹೆವಿಯಾಗಿದೆ, ಚೆನ್ನಾಗಿದೆ. ಆದರೆ ಕಲರ್ ಕೂಡ ಶೇಡ್ ಕೂಡ ಒಂದು ಸ್ವಲ್ಪನೂ ಏನೂ ಚೇಂಜ್ ಆಗಿಲ್ಲ, ಕ ಮತ್ತು ಹೇಗಿದೆ ಹಾಗೆ ಇದೆ. ನನ್ನ ನನ್ನ ತಂಗಿ ಮದುವೆನಲ್ಲಿ ವೇರ್ ಮಾಡಿದ್ದಂದು ಇದು ರಿಸೆಪ್ಷನಲ್ಲಿ ವೇರ್ ಮಾಡಿದ್ದೆ. ನೋಡಿ, ನೀವು ಅದನ್ನು ವಿಡಿಯೋದಲ್ಲಿ ನೋಡ್ತಾ ಇರ್ಬೋದು, ಫೋಟೋಸ್ ಕೂಡ ಹಾಕಿದ್ದೀನಿ ಝೂಮ್ ಮಾಡಿ. ಸೇಮ್ gold jewelry ಆಗಿ ಕಾಣುತ್ತೆ, ಆದರೆ ಇದನ್ನು ಒಂದು ಗ್ರಾಮ್ gold ಅಂತ ಕರೀತಾರೆ. ನಾನು ಮಿಂತ್ರಾದಲ್ಲಿ ಆಫರ್ ಬಿಟ್ಟಿದ್ರು ಈ ಫೆಸ್ಟಿವಲ್ ಸೀಸನಲ್ಲಿ, ದೀಪಾವಳಿನಲ್ಲಿ ಫೆಸ್ಟಿವಲ್ ಸೀಸನಲ್ಲಿ ಆಫರ್ ಬಿಟ್ಟಿದ್ರು. ಒಂದು ಏಯ್ಟೀನ್ ಪರ್ಸೆಂಟ್ ಆಫರಲ್ಲಿ ನಾನು ಇದನ್ನು ತೊಗೊಂಡಿದ್ದು. ಆವಾಗ ಇದು ಮೂರು ಸಾವಿರ ಇತ್ತು. ನಾರ್ಮಲ್ ಡೇಸ್ಗಳಲ್ಲಿ ಮೂರು ಸಾವಿರ ನಾಲ್ಕು ಸಾವಿರ ಇರುತ್ತೆ, ಇದು ಐದು ಸಾವಿರದವರೆಗೂ ಹೋಗುತ್ತೆ. ಆದರೆ ನಾನು ಆಫರ್ ಇದ್ದಿದ್ದರಿಂದ, ನಾನು ಹಬ್ಬದಲ್ಲಿ ಫೆಸ್ಟಿವಲ್ ಆಫರ್ ಬಿಟ್ಟಿದ್ದರಿಂದ ಚೆನ್ನಾಗಿತ್ತು ಅಂತ ನಾನು ಬುಕ್ ಮಾಡಿಕೊಂಡೆ. ಆ ಮನೆಗೆ ಬರೋವರೆಗೂ ಸಮಾಧಾನ ಇರಲಿಲ್ಲ. ಮನೆಗೆ ಬಂದಮೇಲೆ ನೋಡಿದ್ಮೇಲೆ ಗೊತ್ತಾಯಿತು ಚೆನ್ನಾಗಿದೆ ಅಂತ. ದುಡ್ಡು ಕೊಟ್ಟಿದ್ದಕ್ಕೂ ವೇಸ್ಟ್ ಏನಿಲ್ಲ, ದುಡ್ಡು ನಾವು ಹೆಚ್ಚಾಗಿ ಕೊಡ್ಬೋದು ಇದಕ್ಕೆ, ಅಷ್ಟು ಚೆನ್ನಾಗಿದೆ. ಡಿಸೈನ್ಸು ಕೂಡ ಅಷ್ಟೇ ಚೆನ್ನಾಗಿ ಬಂದಿದೆ. ಅರಳುಗಳು, ರೂಬೀಸ್ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಲರ್ಸಲ್ಲಿ ಹಾಕಿದ್ದಾರೆ ಅಂತ. ರೆಡ್ ಕಲರಲ್ಲಿದೆ, ಎಲ್ಲ ಕ್ಲೀನಾಗಿದೆ, ಒಂದು ಸ್ವಲ್ಪನೂ ಏನು ಬಿದ್ದೋಗೋದಿಲ್ಲ, ಏನಿಲ್ಲ, ಅರಳು ಕೂಡ ಬೀಳೋದಿಲ್ಲ, ಅಷ್ಟು ಚೆನ್ನಾಗಿ ಎಲ್ಲ ಫಿಕ್ಸ್ ಮಾಡಿದ್ದಾರೆ. ಆ ಕೆಳಗೆ ಮುತ್ತು ಕೂಡ ಅಷ್ಟೇ ಶೇಡ್ ಆಗಿಲ್ಲ, ನಾನು ಯೂಸ್ ಮಾಡ್ತಾನೆ ಇದ್ದೀನಿ, ಶೇಡ್ ಆಗಿಲ್ಲ. ಅದ್ರ ಜೊತೆಗೆ ನಾನು ಇನ್ನೊಂದು ಸೆಟ್ಟನ್ನು ತರಿಸ್ಕೊಂಡಿದ್ದೆ, ಲಾಂಗ್ ಹಾರ ಮತ್ತು ಇದು jumki ತರಿಸ್ಕೊಂಡಿದ್ದೆ. ನಾನು ಆಗಲೇ ಫೋಟೋ ಹಾಕಿದ್ನಲ್ಲ, ಅದರಲ್ಲಿ ನಾನು ಅದಕ್ಕೆ ಲಾಂಗ್ ಹಾರ ನೆಕ್ಲೆಸ್ ಹಾಕೊಂಡಿದ್ದೀನಿ ನೋಡಿ, ಈಗ ಫೋಟೋ ಹಾಕಿದ್ದೀನಿ, ಎಷ್ಟು ಚೆನ್ನಾಗಿದೆ ಅಂತ. ಸೇಮ್ gold ಥರನೇ ಇದೆ ಅದು ಕೂಡ. ಇದು ಅದಕ್ಕೆ ಬಂದಿರೋಂಥ ಸೆಟ್ಟು jumki ಸೆಟ್ ಆಗಿದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ಎಲ್ಲ ಅಂತ. ಅಂದರೆ ಇದಕ್ಕೆ ಮುತ್ತು ಸ್ವಲ್ಪ ಕಲರ್ ವೈಟಾಗಿ ಬಂದಿದೆ, ಆ ಜುಮ್ಕಿಗೆ ಸೇಮ್ gold ಡಿಸೈನ್ ಆಗೇ ಇದೆ. ಇದಕ್ಕೆ ಮಾತ್ರ ಸ್ವಲ್ಪ ಆರ್ಟಿಫಿಷಿಯಲ್ ಆಗಿ ಕಾಣಿಸುತ್ತೆ. ಇದು ಕೂಡ ನಾನು ಒಂದೂವರೆ ಸಾವಿರಕ್ಕೆ ಆನ್ಲೈನಲ್ಲೇ ತಗೊಂಡಿದ್ದು. ಇದು ಬಂದು ಮೂರು ಸಾವಿರದವರೆಗೂ ಆಗುತ್ತೆ, ಆದರೆ ನಾನು ಆನ್ಲೈನಲ್ಲಿ ಒಂದೂವರೆ ಸಾವಿರಕ್ಕೆ ತೊಗೊಂಡಿದ್ದು. ಇದು ಕೂಡ ಫೆಸ್ಟಿವಲಲ್ಲಿ ಆಫರ್ ಆಗಿಬಿಟ್ಟಿದ್ರು, ಹಾಗಾಗಿ ನಾನು ಬುಕ್ ಮಾಡಿ ತೊಗೊಂಡೆ. ಒಬ್ಬರು ಇನ್ಸ್ಟಾಗ್ರಾಮಲ್ಲಿ ಪರಿಚಯದವರಿದ್ದರು, ಅವರ ಒಂದು ಪೇಜ್ನಲ್ಲಿ ನಾನು ಇದನ್ನು ತೊಗೊಂಡಿದ್ದು, ಪರ್ಚೇಸ್ ಮಾಡಿದ್ದು. ಅವ್ರ ಮನೆಗೇ ಕ್ಯಾಶ್ ಆನ್ ಡೆಲಿವರಿಗೆ ಕಳಿಸಿದ್ರು, ಪೋಸ್ಟ್ ಮಾಡಿ ಕಳಿಸಿದ್ರು. ಆನ್ಲೈನಲ್ಲಿ ನಾನು ಪೇಮೆಂಟ್ ಮಾಡಿದ್ದೆ ಮೊದಲೇ, ಹಾಗಾಗಿ ನನಗೆ ಮನೆಗೆ ಕೊರಿಯರ್ ಮೂಲಕ ಬಂತು ಇದು. ಇದು ಲಾಂಗ್ ಹಾರ ನನ್ನ ಅಮ್ಮನ ಮನೇಲಿದೆ, ಹಾಗಾಗಿ ಇಲ್ಲಿ ನನ್ನ ಹತ್ರ ಬರೀ ಜುಮ್ಕೀಸ್ ಇದ್ದು, ಹಾಗಾಗಿ ಬರೀ ಜುಮ್ಕೀಸ್ ಮಾತ್ರ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ. ಆ ವಿಡಿಯೋ ಇಷ್ಟ ಆಯಿತು ಅಂದರೆ ನೋಡಿ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಕೂಡ ಮಾಡಿ. ಹೊಸ್ದಾಗಿ ಯಾರಾದರೂ ನನ್ನ ವೀಡಿಯೋನ ನೋಡ್ತಿದ್ರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಪಕ್ಕ ಬೆಲ್ ಐಕನ್ ಬಟನ್ ಇರುತ್ತೆ, ಅಲ್ಲಿ ಆಲ್ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿದ್ರೆ ನಾನು ಯಾವುದೇ ರೀತಿ ಹೊಸದಾಗಿ ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರು ಕೂಡ ನಿಮಗೆ ನೋಟಿಫಿಕೇಷನ್ ಮೂಲಕ ಬಂದು ಮೊದಲು ಬಂದು ತಲುಪುತ್ತೆ. ಆಗ ನೀವು ನನ್ನ ವೀಡಿಯೋನ ಮಿಸ್ ಮಾಡದೆ ನೋಡ್ಬೋದು. ನೋಡಿ, ಇದು ಕೂಡ ನಾನು ಆರ್ಟಿಫಿಷಿಯಲ್ ಏನು ನೆಕ್ಲೆಸ್ ಇದೆ, ಇದನ್ನು ಕೂಡ ನಾನು ಮೈಸೂರಲ್ಲಿ ಮಾರ್ಕೆಟ್ನಲ್ಲೇ ತೊಗೊಂಡಿದ್ದು, ಒಂದು ಶಾಪ್ನಲ್ಲಿ. ತುಂಬ ಸಿಂಪಲ್ ಆಗಿದೆ, ಹಾಗೆ ಇದು ಲೈಟ್ ವೆಯ್ಟ್ ಕೂಡ ಇದೆ. ಇದರಲ್ಲೇ ಬೇರೆ ತೊಗೊಳ್ಳೋಣ ಅಂದ್ಕೊಂಡಿದ್ದೆ. ಲಕ್ಷ್ಮಿ ಹತ್ರ ಸ್ವಲ್ಪ ಏನು ಇದ್ರಾಗಿ ಮಾರ್ಕ್ ಥರ ಇತ್ತು, ಆದರೆ ಬೇರೆ ಡಿಸೈನ್ ಇರಲಿಲ್ಲ. ಇದು ಒಂದೇ ಪೀಸ್ ಆಗಿತ್ತು, ಆದರೆ ಚೆನ್ನಾಗಿತ್ತು ಅಂದ್ಬಿಟ್ಟು ತೊಗೊಂಡೆ, ಇಷ್ಟ ಆಯಿತು ಅಂತ. ಅದೇನು ಎದ್ದ ಕಾ ಎದ್ದು ಕಾಣೋದಿಲ್ಲ, ಅದು ಸ್ವಲ್ಪ ಒಂದು ಸ್ವಲ್ಪ ಕಾಣುತ್ತಷ್ಟೇ. ಅದು ನನಗೆ ತುಂಬ ಸುತ್ತ ಇರುವಂಥ ಹರಳುಗಳೇ ತುಂಬ ಇಷ್ಟ ಆಯಿತು, ಹಾಗಾಗಿ ನಾನು ತೊಗೊಂಡೆ. ಹಾಕ್ದಾಗೇನು ಅಷ್ಟು ಚ ಇದ್ರಾಗ ಕಾಣಲ್ಲ, ಚೆನ್ನಾಗೇ ಕಾಣುತ್ತೆ. ಇದನ್ನು ಕೂಡ ನಾನು ನಮ್ಮ ಪರಿಚಯ ಪರಿಚಯ ಇರುವಂಥ ಆಂಟಿ ಹತ್ರನೇ ತೊಗೊಂಡಿದ್ದು. ಇದಕ್ಕೆ ನಾನು ಸಹ ಒಂದು ಸೆವೆನ್ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡಿದ್ದಿದ್ದು. ಇದರಲ್ಲೂ ಕೂಡ ನೋಡಿ ಕಲರ್ಸ್ ಎಲ್ಲ ತ್ರೀ ಕಲರ್ಸ್ ಇದೆ ಹರಳುಗಳು. ಹಾಗೆ ಚೈನ್ ಕೂಡ ಬಂದಿದೆ, ಎರಡು ಎಳೆ ಚೈನಲ್ಲಿ. ಇದು ಸೀರೆಗೂ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗೆ ಚೋಕರ್ ಥರ ಕೂಡ ಹಾಕೊಬೋದು ಇದನ್ನು ಸೆಟ್ ಮಾಡಿಕೊಂಡು. ಇದನ್ನು ನಾನು ಆಗಾಗ ಯೂಸ್ ಮಾಡ್ತಾನೆ ಇರ್ತೀನಿ, ಏನು ಕಲರ್ ಶೇಡೇನ ಏನೂ ಹೋಗಿಲ್ಲ, ಗ್ಯಾರಂಟಿ ಅಂತ ಹೇಳಿ ಕೊಟ್ಟಿದ್ದರು. ಇದು ಇವತ್ತಿನ ವಿಡಿಯೋ ಆಗಿರುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you for watching.